ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮಸ್ಕಾರ, ಅಂತರ್ಮನಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ದೀಪಾವಳಿ ಬಂತು ನೋಡಿ. ಮೊದಲಿಗೆ ಧನತ್ರಯೋದಶಿಯನ್ನು ಆಚರಣೆ ಮಾಡ್ತೀವಿ, ನಂತರ ನರಕ ಚತುರ್ದಶಿ, ಅಭ್ಯಂಗನ ಸ್ನಾನ ಅಂತೂ ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ನಂತರ ಮಾಡ್ತಕ್ಕಂಥದ್ದು ಅಮಾವಾಸ್ಯೆಯ ಲಕ್ಷ್ಮೀ ಪೂಜೆ, ನಂತರ ಬಲಿಪಾಡ್ಯಮೆ, ಆಮೇಲೆ ಸಹೋದರ ಸಹೋದರಿಯರ ಅಂದ್ರೆ ಯಮರಾಜ ಮತ್ತು ಯಮುನಾದೇವಿಯ ಒಂದು ಪ್ರೀತಿಯ ಸಂಕೇತವಾಗಿ ಸಹೋದರ ಸಹೋದರಿಯರ ಒಂದು ಆತಿಥ್ಯವನ್ನು ಮಾಡ್ತಕ್ಕಂಥದ್ದು. ಹೀಗೆ ಐದು ದಿನ ದೀಪಾವಳಿಯನ್ನ ಆಚರಣೆ ಮಾಡ್ತಕ್ಕಂಥದ್ದು. ಹಾಗಾಗಿ ಎಲ್ಲರೂ ಸಹ ತುಂಬಾ ಇಷ್ಟಪಟ್ಟು ಖುಷಿಯಿಂದ ಈ ದೀಪಾವಳಿಯನ್ನ ಆಚರಣೆ ಮಾಡ್ಬೇಕು. ಪಿತೃಪಕ್ಷದಲ್ಲಿ ಬಂದಿರ್ತಕ್ಕಂತಹ ಪಿತೃ ದೇವತೆಗಳು ಸಹ ಅವರವರ ಲೋಕಕ್ಕೆ ಹೋಗತಕ್ಕಂತಹ ಒಂದು ಸುಸಂದರ್ಭ ಈ ದೀಪಾವಳಿಯ ಸಮಯ. ಹಾಗಾಗಿ ಇವತ್ತಿನ ಈ ಐದು ದಿನಗಳಲ್ಲಿ ವಿಷ್ಣುವನ್ನ ಆರಾಧನೆ ಮಾಡ್ಕೊಳ್ತಕ್ಕಂಥದ್ದು, ಕೃಷ್ಣನನ್ನ, ಕಾಳಿಯನ್ನ, ಹಾಗೆ ದುರ್ಗೆಯನ್ನ, ಮಹಾಲಕ್ಷ್ಮಿಯನ್ನ, ಹನುಮಂತನನ್ನ ಆರಾಧನೆ ಮಾಡ್ಕೊಳ್ಳೋದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ನಮ್ಮಲ್ಲಿ ಇರ್ತಕ್ಕಂಥ ಅಹಂಕಾರವನ್ನ ದೂರ ಮಾಡ್ಕೊಂಡು, ದಾರಿದ್ರ್ಯವನ್ನ ದೂರ ಮಾಡ್ಕೊಂಡು, ದೇಹದಲ್ಲಿ, ಮನಸ್ಸಿನಲ್ಲಿ, ಆತ್ಮದಲ್ಲಿ ಜನ್ಮ ಜನ್ಮದಿಂದ ಬಂದಿರತಕ್ಕಂಥ ಎಲ್ಲ ಕರ್ಮಗಳನ್ನು ದೂರ ಮಾಡ್ಕೊಂಡು, ಈ ಕಷ್ಟ ಅಂತ ಹೇಳ್ತಕ್ಕಂತಹ ಒಂದು ಕಷ್ಟವನ್ನ ಸುಟ್ಟು ಭಸ್ಮ ಮಾಡಿ ದೀಪವನ್ನ ಬೆಳಗಿಸಿ, ಅಂದ್ರೆ ಜ್ಯೋತಿಯನ್ನ ಬೆಳಗಿಸ್ಕೊಂಡು ಮುಂದಿನ ಭವಿಷ್ಯವನ್ನ ರೂಪಿಸ್ಕೊಳ್ಳೋದಕ್ಕೆ ಇದೊಂದು ಸುಸಂದರ್ಭ ಅಂತಾನೆ ಹೇಳ್ಬೋದು. ಪ್ರತಿ ವರ್ಷ ದೀಪಾವಳಿ ಹಬ್ಬ ಬರ್ತಾನೆ ಇರುತ್ತೆ, ದೀಪಗಳ ಹಬ್ಬ ಅಂತಾನೆ ಹೇಳ್ತೀವಿ. ಕತ್ತಲೆಯನ್ನ ಕಳೆದು ಬೆಳಕಿನ ಕಡೆಗೆ ನಮ್ಮನ್ನ ಸಾಗಿಸುವಂಥದ್ದು. ಅಂದ್ರೆ ಇಷ್ಟು ವರ್ಷ ನಾವೇನೆಲ್ಲ ಕಷ್ಟ ಪಡ್ತಿದ್ವಿ, ಯಾವುದೋ ಒಂದು ಕಾರಣದಿಂದ ಮಾಡಿದಂತಹ ತಪ್ಪುಗಳು, ಬಂದಂತಹ ಕರ್ಮಗಳು, ದೋಷಗಳು, ಶಾಪಗಳು ಎಲ್ಲವನ್ನ ಕಳ್ಕೊಂಡು ಶುದ್ಧವಾದ ಜೀವನವನ್ನ ನಾವು ಇಷ್ಟಪಟ್ಟ ರೀತಿನಲ್ಲಿ ಬದುಕೋದಕ್ಕೆ ಇದೊಂದು ಸುಸಂದರ್ಭ, ಸುಸಮಯ ಅಂತಾನೂ ಹೇಳ್ಬೋದು. ಹಾಗಾಗಿ ಧನತ್ರಯೋದಶಿ ಏನ್ ಮಾಡ್ಬೇಕು, ಏನ್ ಮಾಡ್ಬಾರ್ದು ಅನ್ನೋದನ್ನ ತಿಳ್ಕೊಳ್ಬೇಕು. ಮುಖ್ಯವಾಗಿ ನಾವು ಮೊದಲಿಗೆ ತಿಳ್ಕೊಬೇಕಾಗಿರೋದು ಏನ್ ಮಾಡ್ಬಾರ್ದು ಅನ್ನೋದನ್ನ, ನಂತರ ಮಾಡ್ಬೇಕಾಗಿರೋದನ್ನ ತಿಳ್ಕೊಳ್ಳೋಣ. ಅವತ್ತಿನ ದಿವಸ ಚಿನ್ನವನ್ನ ಖರೀದಿ ಮಾಡ್ಬೇಕು ಅಂತ ಹೇಳ್ತಾರೆ ಎಲ್ಲರೂ. ಚಿನ್ನ ಬೆಳ್ಳಿಯನ್ನ ಖರೀದಿ ಮಾಡಿದ್ರೆ ಮುಂದಿನ ವರ್ಷದಷ್ಟು ಇನ್ನಷ್ಟು ಇನ್ನಷ್ಟು ಅಭಿವೃದ್ಧಿ ಆಗುತ್ತೆ ಅನ್ನೋ ಒಂದು ಪ್ರತೀತಿ ಇರ್ತಕ್ಕಂಥದ್ದು ಶಾಸ್ತ್ರಗಳಲ್ಲಿ. ಆದ್ರೆ ಚಿನ್ನವನ್ನ ಖರೀದಿ ಮಾಡೋದಕ್ಕಿಂತ ಮುಂಚೆ ಏನೆಲ್ಲ ಖರೀದಿ ಮಾಡಬಾರ್ದು ಅನ್ನೋದಾದ್ರೆ, ಯಾವುದೇ ಕಾರಣಕ್ಕೂ ಲೋಹದ ವಸ್ತುಗಳನ್ನ, ಕಬ್ಬಿಣದ ವಸ್ತುಗಳನ್ನ ಇವತ್ತು ತಗೊಳ್ಳೇಬಾರ್ದು. ಯಾಕಂದ್ರೆ ಈ ಸಲ ಧನತ್ರಯೋದಶಿ ಶನಿವಾರ ಬಂದಿರ್ತಕ್ಕಂಥದ್ದು. ಹಾಗಾಗಿ ಶನಿಯ ಕ್ರೂರ ದೃಷ್ಟಿಗೆ ಹಾಗೂ ನಕಾರಾತ್ಮಕವಾದ ಒಂದು ಶಕ್ತಿಗೆ ಒಳಗಾಗದೆ ಇರೋ ರೀತಿನಲ್ಲಿ ಏನ್ ತಗೊಳ್ಬಾರ್ದು ಅನ್ನೋದಾದ್ರೆ, ಮುಖ್ಯವಾಗಿ ಕಬ್ಬಿಣದ ವಸ್ತುಗಳನ್ನ ತಗೊಳ್ಬೋದು, ಸ್ಟೀಲ್ ಪಾತ್ರೆಗಳನ್ನ ತಗೊಳ್ಬಾರ್ದು, ಕಬ್ಬಿಣದ ಯಾವುದೇ ವಸ್ತುಗಳನ್ನ ತಗೊಳ್ಬಾರ್ದು, ಹಾಗೆ ಯಾರಿಗೂ ಕೊಡ್ಲೂಬಾರ್ದು. ಹಾಗೆ ಚೂಪಾದ ಈ ಕತ್ತಿ ಅಂತ, ಚಾಕು ಅಂತದೆಲ್ಲ ತಗೊಳ್ತಾರಲ್ಲ, ಅದನ್ನು ತಗೊಳ್ಬಾರ್ದು, ಯಾರಿಗೂ ಕೊಡ್ಲೂಬಾರ್ದು. ಈ ವಸ್ತುಗಳನ್ನ ಯಾರಿಗೂ ಕೊಡ್ಲೇಬಾರ್ದು ಇವತ್ತಿನ ದಿವಸ. ಧನತ್ರಯೋದಶಿ ಅಂದ್ರೆ ಒಂದು ಆಯುರ್ವೇದದ ಒಂದು ಸಂಕೇತನೂ ಸಹ ಇವತ್ತು. ಅಂದ್ರೆ ನಮ್ಮ ಆಯುಸ್ಸನ್ನು, ಆರೋಗ್ಯವನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಧನ್ವಂತರ ದೇವರನ್ನು ಆರಾಧನೆ ಮಾಡ್ಕೊಳ್ತಕ್ಕಂಥದ್ದು, ಹಾಗೆ ಮಹಾಲಕ್ಷ್ಮಿಯ ಕೃಪೆಗೆ ಒಳಗಾಗ್ತಕ್ಕಂಥದ್ದು ಈ ದಿನ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು.
ಯಾರಿಗೆಲ್ಲ ಹುಷಾರಿರಲ್ವೋ ಅಂತವ್ರೆಲ್ಲರೂ ಸಹ ಈ ದಿನ ಧನ್ವಂತರಿ ದೇವರನ್ನ ಆರಾಧನೆ ಮಾಡ್ಕೊಳ್ಬೇಕು, ಆ ಮಂತ್ರವನ್ನ ಜಪ ಮಾಡ್ಕೊಳ್ಬೇಕು, ಆಯಸ್ಸನ್ನ ಜಾಸ್ತಿ ಮಾಡ್ಕೊಳ್ಬೇಕು. ಅಕಾಲಿಕ ಮರಣಗಳಿರ್ಬೋದು, ಅಕಾಲಿಕ ರೋಗಗಳಿರ್ಬೋದು, ವಾಸಿ ಆಗದೆ ಇರ್ತಕ್ಕಂಥ ಕಾಯಿಲೆಗಳಿರ್ತಕ್ಕಂಥದ್ದು, ಅಂಥದಕ್ಕೆಲ್ಲದಕ್ಕೂ ಸಹ ಇವತ್ತಿನ ದಿನ ಧನ್ವಂತರಿ ದೇವರನ್ನ ಆರಾಧನೆ ಮಾಡ್ಕೊಳ್ಬೇಕು. ಯಾಕಂದ್ರೆ ಅಮೃತ ಕಳಶವನ್ನು ಇಟ್ಕೊಂಡು ಸಮುದ್ರ ಮಂಥನ ಮಾಡ್ತಾ ಸಮಯದಲ್ಲಿ ಅಮೃತ ಕಳಶವನ್ನು ಇಟ್ಕೊಂಡು ಬಂದಿರತಕ್ಕಂತಹ ಧನ್ವಂತರಿ ದೇವರು ವಿಷ್ಣುವಿನ ಸ್ವರೂಪ. ಈ ದೇವರನ್ನು ಆರಾಧನೆ ಮಾಡದೆ ಪದೇ ಪದೇ ರೋಗ ಬರ್ತಾ ಇದೆ ಅಥವಾ ಯಾವುದೋ ಒಂದು ಕಾಯಿಲೆಗೆ ಒಳಗಾಗ್ತಾ ಇದೆ, ರೋಗನೇ ವಾಸಿ ಆಗ್ತಾ ಇಲ್ಲ, ಇದು ವೈದ್ಯಕೀಯಕ್ಕೆ ಒಂದು ಸವಾಲಾಗಿದೆ, ಎಂತದ್ ಮಾಡಿದ್ರು ವಾಸಿ ಆಗ್ತಾ ಇಲ್ಲ ಅನ್ನೋರೆಲ್ಲರೂ ಸಹ ಇವತ್ತಿನ ದಿನ ಧನ್ವಂತರಿ ದೇವರ ಮಂತ್ರವನ್ನ ಜಪ ಮಾಡ್ಕೊಳ್ಳೇಬೇಕು. ಅವರವರ ಒಂದು ವಿಚಾರಕ್ಕೆ ಅವರವರು ಈ ದಿನವನ್ನ ತುಂಬಾ ಸದುಪಯೋಗ ಮಾಡ್ಕೊಳ್ಬೋದು. ಹಾಗೆ ಇವತ್ತಿನ ದಿನ ಕಪ್ಪು ಬಟ್ಟೆಗಳನ್ನ ತಗೊಳ್ಬಾರ್ದು, ಕಪ್ಪು ವಸ್ತುಗಳನ್ನ ಯಾವ್ದು ತಗೊಳ್ಬಾರ್ದು. ಅಂದ್ರೆ ಈ ಚಪ್ಪಲಿ ಇರ್ಬೋದು, ಶೂಸ್ ಇರ್ಬೋದು, ಪರ್ಸ್ ಇರ್ಬೋದು, ವ್ಯಾಲೆಟ್ ಇರ್ಬೋದು, ಬ್ಯಾಗ್ ಇರ್ಬೋದು, ಕಪ್ಪು ವಸ್ತ್ರಗಳಿರ್ಬೋದು, ಇದು ಯಾವುದನ್ನು ತಗೊಳ್ಬೋದು. ಯಾಕಂದ್ರೆ ನಕಾರಾತ್ಮಕ ಶಕ್ತಿಯನ್ನ ಸೆಳೆಯತಕ್ಕಂಥದ್ದು. ಕಪ್ಪು ಅನ್ನೋದು ಶನಿಯ ಸಂಕೇತ. ಹಾಗೆ ಗಾಜಿನ ವಸ್ತುಗಳನ್ನು ಸಹ ತಗೊಳ್ಬೋದು. ಈ ಕನ್ನಡಿ ಇರ್ಬೋದು, ಗಾಜಿನ ಒಂದು ಬಟ್ಟಲುಗಳು ಅಥವಾ ಗ್ಲಾಸಸ್ ಏನೆಲ್ಲ ತಗೊಳ್ತಾರೋ ಮನೆಗೆ, ಅದ್ಯಾವುದು ತಗೊಳ್ಬೋದು. ಯಾಕಂದ್ರೆ ಅದೆಲ್ಲ ಒಡೆದ್ರೆ ಅಶುಭದ ಸಂಕೇತ ಆಗ್ಬಿಡುತ್ತೆ. ಅಪ್ಪಿ ತಪ್ಪಿ ಕೈ ಜಾರಿ ಬಿದ್ರೆ ಅದು ಅಶುಭದ ಸಂಕೇತ. ಅಂದ್ರೆ ಮನಸ್ಸಿದ್ದಂತೆ ಮಹಾದೇವ. ಒಳ್ಳೆಯ ಮನಸ್ಸಿಂದ ತಗೊಂಡ್ ಬಂದು ಜೋಪಾನಾಗಿ ಇಟ್ಕೊಂಡ್ರೆ ಒಳ್ಳೇದು. ಇಲ್ಲ ಅಂತಂದ್ರೆ ಬಳಸುವಾಗಾಗ್ಲಿ ತರುವಾಗಾಗ್ಲಿ ತುಂಬಾ ಹುಷಾರಾಗಿ ತರಬೇಕು, ಇಲ್ಲಾಂದ್ರೆ ತರಕ್ಕೆ ಹೋಗ್ಬಾರ್ದು. ಆ ವಸ್ತುಗಳನ್ನ ಅವತ್ತಿನ ದಿನ ಬಳಸ್ಲೇಬಾರ್ದು, ಹುಷಾರಾಗಿ ನೋಡ್ಕೊಳ್ಬೇಕು. ಅದಕ್ಕೆ ಹಿರಿಯರಿದ್ರೆ ಹೇಳ್ತಾ ಇರ್ತಾರೆ ಜೋಪಾನ, ಮೆಲ್ಲಿಗೆ, ಮೆತ್ತಿಗೆ ಅಂತ ಹೇಳ್ತಾ ಇರೋದ್ರಿಂದನೇ ನಾವೆಲ್ಲರೂ ಸಹ ತುಂಬಾ ಸಭ್ಯತೆಯಿಂದ ಅಥವಾ ಒಂದು ಭಯ ಭಕ್ತಿಯಿಂದ ಬದುಕ್ತಾ ಇರಬಹುದು. ಅದು ಹೇಳೋರಿಲ್ಲ ಅಂತಂದಾಗ ಏನಂದ್ರೆ ಅದಾಗ್ಬಿಡುತ್ತೆ ಅಂತಂದ್ರೆ ಅದು ಸೂಚನೆ ಇರ್ಬೋದು, ಯಾವುದೋ ಒಂದು ಅಶುಭದ ಸಂಕೇತ ಇರ್ಬೋದು. ಅಂದ್ರೆ ಮನಸ್ಸು ತಿಳಿಯಾಗಿದ್ದು ಆ ಅಚಾತುರ್ಯದಿಂದ ನಡೆದ್ರೆ, ಗೊತ್ತಿಲ್ಲದೆ ನಡೆದ್ರೆ ಪರವಾಗಿಲ್ಲ, ಆದ್ರೂ ಯಾವುದೋ ಒಂದು ಸೂಚನೆ ಅಂತಾನೆ ತಿಳ್ಕೊಳ್ಬೇಕಾಗುತ್ತೆ. ಅವತ್ತಿನ ದಿನ ತುಂಬಾ ಹುಷಾರಾಗಿರ್ಬೇಕು, ಇದನ್ನ ಈ ವಸ್ತುಗಳನ್ನ ತಗೊಳ್ಬಾರ್ದು. ಹಾಗೆ ಇವತ್ತಿನ ದಿನ ಪ್ಲಾಸ್ಟಿಕ್ ವಸ್ತುಗಳು, ಅಲ್ಯೂಮಿನಿಯಂ ವಸ್ತುಗಳನ್ನು ಸಹ ತಗೊಳ್ಬಾರ್ದು. ತುಂಬಾ ಕಡಿಮೆ ಬೆಲೆಗಿರುತ್ತೆ ಅಂತ ಹೇಳ್ಬಿಟ್ಟು ಇವತ್ತಿನ ದಿನ ತಗೊಳ್ಬಾರ್ದು. ಬೇರೆ ಯಾವ್ದಾದ್ರು ದಿನಗಳಲ್ಲಿ ತಗೊಳ್ಳಿ. ಇವತ್ತು ಧನತ್ರಯೋದಶಿ ಇರೋದ್ರಿಂದ ಇದೆಲ್ಲ ತಗೊಳ್ಳೋದ್ರಿಂದ ಬಡತನ ಅನ್ನೋದು ಜಾಸ್ತಿ ಆಗುತ್ತೆ. ಯಾಕಂದ್ರೆ ಇವೆಲ್ಲ ಶುಭ ಸೂಚನೆಗಳು ಅಲ್ಲ. ರಾಹು ಮತ್ತು ಕೇತು ಶನಿಗೆ ಸಂಬಂಧಪಟ್ಟಂತಹ ವಸ್ತುಗಳನ್ನ ಯಾವುದೇ ಕಾರಣಕ್ಕೆ ಇವತ್ತು ತಗೊಳ್ಬಾರ್ದು. ಯಾಕಂದ್ರೆ ಧನತ್ರಯೋದಶಿ ಮಹಾಲಕ್ಷ್ಮಿಯನ್ನ ಬರಮಾಡ್ಕೊಳ್ಳುವಂತಹ ದಿನ, ಅಂತಹ ಒಂದು ದಿನ ಯಮರಾಜನನ್ನ ದೂರ ಮಾಡ್ತಕ್ಕಂಥದ್ದು, ಅಂದ್ರೆ ಆಯಸ್ಸನ್ನ ಜಾಸ್ತಿ ಮಾಡ್ಕೊಳ್ಳೋದು, ಅಕಾಲಿಕ ಮರಣಗಳನ್ನ ದೂರ ಮಾಡ್ತಕ್ಕಂತಹ ದಿನ. ಈ ವಸ್ತುಗಳನ್ನ ಯಾವುದೇ ಕಾರಣಕ್ಕೂ ಯಾರಿಗೂ ಕೊಡ್ಲೂಬಾರ್ದು, ತಗೊಳ್ಳೂಬಾರ್ದು. ಹಾಗೆ ಇವತ್ತಿನ ದಿನ ಯಾವ ಕಾರಣಕ್ಕೂ ಯಾರಿಗೂ ಸಾಲ ಕೊಡಬಾರ್ದು, ದುಡ್ಡು ಕೊಡಬಾರ್ದು, ಹಾಗೆ ಉಪ್ಪನ್ನು ಕೊಡಬಾರ್ದು, ಪರಕೆಯನ್ನು ಕೊಡಬಾರ್ದು. ಯಾರಿಗೂ ತರ್ಲು ಪರಕೆ ತರಬೇಕು, ಆದ್ರೆ ಯಾರಿಗೂ ಕೊಡಬಾರ್ದು. ಎರಡು ಪರಕೆಗಳನ್ನ ತಗೊಂಡ್ಬಂದು ಒಂದು ಮನೆ ಗುಡ್ಸಕ್ಕೆ ಅಂತ ದೀಪಾವಳಿ ನಂತರ ಅದನ್ನ ಬಳಸ್ತಕ್ಕಂಥದ್ದು. ಹಾಗೆ ದೇವಸ್ಥಾನದಲ್ಲಿ ಸಹ ಅದನ್ನ ಕೊಡ್ತಕ್ಕಂಥದ್ದು. ಉಪ್ಪು ಮಹಾಲಕ್ಷ್ಮಿಯ ಸಂಕೇತ. ಸಂಜೆ ಸಮಯದಲ್ಲಿ ಯಾವ ಕಾರಣಕ್ಕೂ ಅಂದ್ರೆ ಇವತ್ತಿನ ದಿನ ಧನತ್ರಯೋದಶಿ ದಿನ ಯಾರಿಗೂ ಕೊಡಬಾರ್ದು, ಇನ್ನು ಸಾಲ ಕೊಡಬಾರ್ದು. ಇಡೀ ವರ್ಷ ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೆ.
ಹಾಗಾಗಿ ಯಾರ ಹತ್ರ ತಗೊಳ್ಳಬಾರ್ದು, ಕೊಡ್ಲೂಬಾರ್ದು. ವ್ಯಾಪಾರಸ್ಥರು ಅದ್ರ ಆ ವ್ಯವಹಾರ ನಡಿಲೇಬೇಕು. ಅದೆಲ್ಲ ಮನೆಗಳಿಂದ ಇದರಲ್ಲಿ ಮಾಡಬಾರ್ದು, ಯಾವ ಕಾರಣಕ್ಕೂ ಮನೆಗಳಲ್ಲಿ ಇದನ್ನ ಮಾಡಬಾರ್ದು. ಇದನ್ನೆಲ್ಲವನ್ನ ತಿಳ್ಕೊಳ್ಳಿ, ಏನ್ ಮಾಡ್ಬೇಕು. ಇವತ್ತು ಒಂದು ದಿವಸ ಮಾಡಬಾರ್ದು ಅನ್ನೋದಾದ್ರೆ ಅವತ್ತೇ ಮಾಡ್ಬೇಕು ಅಂತ ಅನ್ಸ್ಬಿಡುತ್ತೆ. ಮತ್ತೆ ಎಣ್ಣೆನೂ ಸಹ ಖರೀದಿ ಮಾಡ್ಕೊಂಡ್ ತರಬಾರ್ದು. ಅದಕ್ಕಿಂತ ಮುಂಚೆ ದೀಪಕ್ಕೆ ಹಾಕುವಂತಹ ಎಣ್ಣೆಯನ್ನೆಲ್ಲ ತಗೊಂಡ್ ಬರ್ಬೇಕು. ಇನ್ನು ಇವತ್ತಿನ ದಿನ ತಗೊಂಡ್ ಬರ್ತಕ್ಕಂಥದ್ದು ಏನು ಅಂತಂದ್ರೆ ತುಪ್ಪವನ್ನ ತರಬೇಕು, ಬೆಲ್ಲವನ್ನ ತರಬೇಕು. ಮುಖ್ಯವಾಗಿ ನೋಡಿ, ಎಲ್ಲರೂ ಹೇಳ್ತಕ್ಕಂಥದ್ದೇನು, ಚಿನ್ನವನ್ನ ಬೆಳ್ಳಿಯನ್ನ ಖರೀದಿ ಮಾಡಿ ತರ್ ತರಬೇಕು ಅನ್ನೋದು. ಅದು ಎಷ್ಟೋ ಜನಕ್ಕೆ ಆಗ್ಲಿಲ್ಲ, ಆಗಲ್ಲ ಅನ್ನೋದಾದ್ರೆ ಕೊತ್ತಂಬರಿ ಬೀಜವನ್ನಂತೂ ತಪ್ಪದೆ ತರಬೇಕಾಗುತ್ತೆ. ಪೊರಕೆಯನ್ನ ತರಬಹುದು, ಹಾಗೆ ಸುಗಂಧ ದ್ರವ್ಯಗಳನ್ನ ತರಬಹುದು, ಹೂವುಗಳನ್ನ ತಗೊಂಡ್ ಬರ್ಬೋದು. ಚಿನ್ನ ಆಗ್ಲಿಲ್ಲ ಅಂತಂದ್ರೆ ಬೆಳ್ಳಿ ಕಾಯಿನಾದ್ರೂ ತಗೊಂಡ್ ಬರ್ಬೋದು, ಯಾವ್ದಾದ್ರೂ ಒಂದು ಬೆಳ್ಳಿ ವಸ್ತುಗಳನ್ನ ತರಬಹುದು, ಹೊಸ ವಸ್ತ್ರಗಳನ್ನ ತರಬಹುದು. ಆದ್ರೆ ಕಪ್ಪು ವಸ್ತ್ರಗಳನ್ನ ತರಬಾರ್ದು. ಸಂಜೆ ಸಮಯ, ಗೋಧೂಳಿ ಸಮಯದಲ್ಲಿ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡ್ಕೊಳ್ಬೇಕು, ಶ್ರೀ ಸೂಕ್ತವನ್ನ ಹೇಳ್ಕೊಳ್ಬೇಕು, ಕನಕಧಾರ ಸ್ತೋತ್ರ ಹೇಳ್ಕೊಳ್ಬೇಕು, ಮಹಾಲಕ್ಷ್ಮಿಯನ್ನ ವಿಧ ವಿಧವಾಗಿ ಪರಿಮಳ ಪುಷ್ಪಗಳಿಂದ ಅರ್ಚನೆ ಮಾಡ್ತಾ ಆರಾಧನೆ ಮಾಡ್ಕೊಳ್ಬೋದು. ಸಾಕಷ್ಟು ವಿಚಾರಗಳಿದೆ. ಇವತ್ತು ಯಾರಿಗೆ ಯಾವುದು ಸುಲಭವಾಗಿ ಆಗುತ್ತೋ, ಯಾವುದನ್ನ ನಂಬಿ ಮಾಡ್ತಾರೋ ಅದು ಮುಂದಿನ ವರ್ಷದಷ್ಟೊತ್ತಿಗೆ ಅದು ಅಭಿವೃದ್ಧಿ ಆಗೇ ಆಗಿರುತ್ತೆ. ಇಷ್ಟು ವರ್ಷ ಕಷ್ಟಪಟ್ಟು ಸಾಕಾಗಿದೆಪ್ಪ, ಏನಾದ್ರೂ ಒಂದು ಮಾಡ್ಕೊಳ್ಳೋಣ ಅನ್ನೋದಾದ್ರೆ ತುಂಬಾ ಇಷ್ಟಪಟ್ಟು ಖುಷಿಯಿಂದ ಯಾರು ನಂಬ್ತಾರೋ ಬಿಡ್ತಾರೋ, ಮನೇಲಿ ಯಾರು ಏನ್ ಅನ್ಕೊಳ್ತಾರೋ ಬಿಡ್ತಾರೋ ಅದನ್ನ ಅನ್ಕೊಳ್ದೆ, ಆ ರೀತಿ ಯೋಚನೆ ಮಾಡದೆ, ಯಾರಿಗೆ ಕಷ್ಟ ಇದೆ ಆ ಕಷ್ಟದಿಂದ ಈಚೆ ಬರ್ಬೇಕು ಅಂತ ಎಲ್ಲರೂ ಪ್ರಯತ್ನ ಪಡ್ತಾ ಇದ್ದಾರೆ. ದೊಡ್ಡ ದೊಡ್ಡದಾಗಿ ದುಡ್ಡನ್ನ ಖರ್ಚು ಮಾಡ್ಬಾರ್ದು, ದೊಡ್ಡ ದೊಡ್ಡ ರೆಮಿಡಿ ಮಾಡಕ್ಕಾಗಲ್ಲ, ಮನೆಯವ್ರಿಗೆ ಇಷ್ಟ ಆಗಲ್ಲ ಅನ್ನೋದಾದ್ರೆ ಸರಳವಾಗಿ ಈ ತರದನ್ನೆಲ್ಲವನ್ನ ಮಾಡ್ಕೊಳ್ಳಿ. ವಿಶೇಷವಾಗಿ ತರ್ಬೇಕಾಗಿದ್ದ ಕಡಿಮೆ ಬೆಲೆಯಲ್ಲಿ ಒಂದು ಐವತ್ತು ರೂಪಾಯಿಯಲ್ಲಿ ನೀವು ಕೊತ್ತಂಬರಿ ಬೀಜವನ್ನು ಖಂಡಿತ ತಗೊಂಡ್ ಬರ್ಬೋದು. ಹಾಗೆ ಹಸುವಿಗೆ ಬೆಲ್ಲ, ಅಕ್ಕಿ, ಹಾಗೆ ಬಾಳೆಹಣ್ಣನ್ನ ಕೊಡೋದನ್ನು ಮರಿಬಾರ್ದು. ಈ ರೀತಿ ಮಾಡಿದ್ದೆ ಆದ್ರೆ ಇವತ್ತಿನ ದಿನ ಒಂದು ರೂಪಾಯಿ ದಾನ ಮಾಡಬಹುದು, ದೇವಸ್ಥಾನದಲ್ಲಿ ಅರ್ಚನೆ ಮಾಡಿಸ್ಕೊಳ್ಬಹುದು. ಮಹಾಲಕ್ಷ್ಮಿನ ಮನೆಗೆ ಬಂದಾಗ ಯಾವ ಕಾರಣಕ್ಕೂ ದೂರ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡ್ಬಾರ್ದು, ಗಲಾಟೆ ಮಾಡ್ಕೊಳ್ಬಾರ್ದು, ಜಗಳ ಮಾಡ್ಕೊಳ್ಬಾರ್ದು, ದುಡ್ಡಿಲ್ಲ ಅಂತ ಕೊರಗಬಾರ್ದು, ದೇವರನ್ನ ಬೈಕೊಳ್ಬಾರ್ದು, ಬೇರೆಯವರ ಮುಂದೆ ನಮ್ಗೆ ತುಂಬಾ ಕಷ್ಟ ಅಂತ ಗೋಳಾಡ್ಬಾರ್ದು. ಇದ್ಯಾವುದನ್ನು ಮಾಡದೆ ಶುದ್ಧವಾದ ಮನಸ್ಸಿನಿಂದ ಮುಂದಿನ ದೀಪಾವಳಿ ಅಷ್ಟೊತ್ತಿಗೆ ನಾವು ತುಂಬಾ ಸ್ವತಂತ್ರವಾಗಿ ಅಭಿವೃದ್ಧಿ ಆಗ್ತೀವಿ, ತುಂಬಾ ಚೆನ್ನಾಗಿ ದುಡಿತೀವಿ. ನ್ಯಾಯ ಧರ್ಮದಲ್ಲಿ ನಮ್ಗೆ ಸಾಕಷ್ಟು ಹಣ ಬರ್ತಾ ಇದೆ, ಎಲ್ಲಾ ಮೂಲಗಳಿಂದ ನಮ್ಗೆ ಹಣ ಬರುತ್ತೆ, ನಮ್ಗೆ ಜ್ಞಾನದಿಂದ ಸಂಪಾದನೆ ಆಗುತ್ತೆ. ನಮ್ಮ ವಿದ್ಯೆ ಬುದ್ಧಿ ಜ್ಞಾನದಿಂದ ನಾವು ಸಾಕಷ್ಟು ಸಂಪಾದನೆ ಮಾಡ್ತೀವಿ ಅಂತ manifest ಮಾಡ್ಕೊಳ್ಳಿ. ಯಾವಾಗ ಈ ಒಂದು ಭರವಸೆಯಿಂದ ಮಾಡ್ಕೊಳ್ತಾರೋ, ಮನಸ್ಸನ್ನ ಅದೇ ರೀತಿನಲ್ಲಿ ಶುದ್ಧವಾಗಿ ಅದೇ ಒಂದು ಮಾತನ್ನ ಪುನಃ ಪುನಃ ಉಚ್ಚಾರಣೆ ಮಾಡ್ತಾರೋ, ಪದೇ ಪದೇ ಅದನ್ನ ಅನ್ಕೊಳ್ತಾ ಇರ್ತಾರೋ, ಅನ್ಕೊಂಡಿದ್ದು ಆಗುತ್ತೆ ಅಂತ ನಂಬುತ್ತಾರೋ, ಹಂಡ್ರೆಡ್ ಪರ್ಸೆಂಟ್ ಅಲ್ಲ ತೌಸಂಡ್ ಪರ್ಸೆಂಟ್ ಅದಾಗೆ. ಎಷ್ಟೋ ಜನಕ್ಕೆ ಈ ತರ ವಿಚಾರ ಗೊತ್ತಿಲ್ಲ. ತುಂಬಾ ಜನ ಮ್ಯಾಜಿಕ್ ಆಗ್ಬೇಕು, ಮಿರಾಕಲ್ ಆಗ್ಬೇಕು, ಅನ್ಕೊಂಡಿದ್ ಬೇಗ ಆಗ್ಬಿಡ್ಬೇಕು, ಇಲ್ಲ ಅಂತಂದ್ರೆ ದೇವ್ರಿಲ್ಲ ಅಂತಾರೆ. ಆತರ ಅಲ್ಲ. ಯಾವುದೇ ಒಂದು ವಿಚಾರ ಒಂದು ಅನ್ಕೊಂಡಾಗ ಅದಾಗ್ಬೇಕು ಅಂದ್ರೆ ಅದು ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು, ಸ್ವಲ್ಪ ಸಮಯ ತಗೊಳುತ್ತೆ.
ಹಾಗಾಗಿ ನಾವು ಅನ್ಕೊಳ್ತಾ ಇದ್ದೀವಿ ಅಂತಂದ್ರೆ ಗೊತ್ತಿಲ್ಲ, ಯಾರೋ ಗೊತ್ತು, ಯಾರು ಯಾವ ಅಷ್ಟು ಶುದ್ಧ ಮನಸ್ಸಿಂದ ಅನ್ಕೊಳ್ತಾರೋ, ಮನೇಲಿ ಎಷ್ಟು ಜನ ಅದಕ್ಕೆ ಸಪೋರ್ಟ್ ಮಾಡ್ತಾರೋ ಅಷ್ಟು ಬೇಗ ಬೇಗ ಅದು ಕೆಲಸ ಆಗುತ್ತೆ. ಇದೆಲ್ಲ ಮಾಡಿ ಆಗ್ತಾ ಇಲ್ಲ ಅಂತಂದ್ರೆ ಯಾವುದೋ ಒಂದು ಬ್ಲಾಕೇಜಸ್ ಇರಬಹುದು, ಅದನ್ನು ನೋಡ್ಕೊಳ್ಳಿ. ಮುಂದೆ ಸಾಕಷ್ಟು ವಿಡಿಯೋಗಳನ್ನ ತೋರಿಸ್ ದೀಪಾವಳಿ ಬಗ್ಗೆ ಹೇಳ್ತೀವಿ, ಏನೆಲ್ಲ ಮಾಡ್ಕೊಳ್ಬಹುದು ಅನ್ನೋದನ್ನ ಒಂದೊಂದು ಒಂದೊಂದು ತಿಳ್ಕೊಂಡು ನಿಮ್ಗೆ ಅದ್ರಲ್ಲಿ ಯಾವ್ದು ಸುಲಭ ಆಗಿರುತ್ತೋ ಅದನ್ನ ಮಾಡ್ಕೊಳ್ಳಿ. ಅಕಸ್ಮಾತ್ ನೀವು ಇಷ್ಟೆಲ್ಲ ಮಾಡ್ಕೊಂಡ್ರು ಆಗ್ತಾ ಇಲ್ಲ ಅಂತಂದ್ರೆ ಯಾವುದೋ ಕರ್ಮ ಬಂಧನ, ಯಾವುದೋ ಒಂದು ಬ್ಲಾಕೇಜಸ್ ಅದು ಬಂಧಿಸಿರುತ್ತೆ, ಅಥವಾ ಯಾವುದೋ ಒಂದು ದೋಷ ಶಾಪ ಇರ್ಬೋದು, ಅಥವಾ ಗ್ರಹ ಬಲಗಳು ವೀಕ್ ಆಗಿರಬಹುದು, ಅಥವಾ ಗ್ರಹ ಬಲಗಳು ನಿಶಕ್ತವಾಗಿರಬಹುದು, ಅಥವಾ ಗ್ರಹ ಬಲವು ದುರ್ಬಲವಾಗಿರಬಹುದು, ನಿಶಕ್ತವಾಗಿರಬಹುದು, ಅಥವಾ ಸ್ವ ಸ್ವಯಂಕೃತ ಅಪರಾಧನೂ ಇರಬಹುದು. ತಾವು ಪದೇ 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 ದುಡ್ಡಿಲ್ಲ ಅನ್ಕೊಂಡು ಅಥವಾ ಏನೋ ಒಂದು ನೆಗೆಟಿವ್ ಆಗಿ ಮಾತಾಡಿ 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 ಜಗಳ ಮಾಡ್ಕೊಂಡು ಮಾಡ್ಕೊಂಡು ಆ ತರ ಕಷ್ಟಗಳು ಬಂದಿರಬಹುದು. ಅದೆಷ್ಟು ವರ್ಷದಿಂದ ಅದೇ ರೀತಿ ಆಗ್ತಾ ಬಂದಿದೀವಿ. ಹಾಗಾಗಿ ದಾನ ಧರ್ಮ ಮಾಡೋದನ್ನ ಮರಿಬೇಡಿ, ಒಳ್ಳೆ ಒಂದು ಸೇವೆಯನ್ನ ಮಾಡಿ ಎಲ್ಲರಿಗೂ. ಇದೆಲ್ಲ ಮಾಡಿ ಮತ್ತೆ ತೊಂದರೆಗಳು ಸಮಸ್ಯೆಗಳು ಹಾಗೆ ಇದೆ ಅನ್ನೋದಾದ್ರೆ antarmana ದಲ್ಲಿ ಲಲಿತಾದೇವಿಯ ಕೃಪೆಯಿಂದ, ಆ ತಾಯಿಯ ಅನುಗ್ರಹದಿಂದ, ಆಶೀರ್ವಾದದಿಂದ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಇದೆ. ಮಾಡ್ತಕ್ಕಂಥ ಸಣ್ಣ ಸಣ್ಣ ತಪ್ಪುಗಳೇ ಎಷ್ಟೋ ವರ್ಷಗಳಿಂದ ಅದನ್ನ ಮಾಡ್ಕೊಂಡು ಬಂದು ಎಷ್ಟೋ ತೊಂದರೆಗಳಾಗ್ಬಿಟ್ಟಿರುತ್ತೆ. ಅದು ಗೊತ್ತಿರೋದಿಲ್ಲ, ಯಾರು ಗಮನಿಸೋದಿಲ್ಲ. ಅದನ್ನೆಲ್ಲವನ್ನ ದೂರ ಮಾಡ್ಕೊಳ್ಳೋಕೆ ಅಮ್ಮ ಖಂಡಿತವಾಗ್ಲೂ ಸಹಾಯ ಮಾಡಿ ಅನ್ಕೊಂಡಿದ್ದ ರೀತಿನಲ್ಲಿ ಬದುಕೋದಕ್ಕೆ ಆ ತಾಯಿ ಯಾವಾಗ್ಲೂ ಜೊತೆನಲ್ಲಿರ್ತಾರೆ.